ನೀವು ಪ್ರತಿದಿನ ಎದ್ದು ನಿಮ್ಮ ಜೀವನದಿಂದ ಓಡಿಹೋಗಬೇಕು ಅನ್ನಿಸುತ್ತಾ? ಎಲ್ಲವೂ ಬೇಸರ, ಎಲ್ಲವೂ ಒಂದೇ ರೀತಿ. ಜನರು ಭವಿಷ್ಯದ ಬಗ್ಗೆ ಕನಸು ಕಾಣುತ್ತಾರೆ, ಆದರೆ ಇಂದಿನ ದಿನವನ್ನು ಸಹಿಸಿಕೊಳ್ಳುತ್ತಾರೆ. ಅವರು ಯಾವಾಗಲೂ ಮುಂದಿನ ಸಾಲರಿ, ಮುಂದಿನ ರಜೆ, ಮುಂದಿನ ವರ್ಷಕ್ಕಾಗಿ ಕಾಯುತ್ತಾರೆ. ಈ ರೀತಿ ಬದುಕುವುದು ಸಾಯುವುದಕ್ಕೆ ಸಮಾನ. ನಿಮಗೆ ಹೇಳುತ್ತೇನೆ, ಈ ವಿಧಾನ ಸಂಪೂರ್ಣ ತಪ್ಪು. ಇದೊಂದು ದೊಡ್ಡ ಸುಳ್ಳು. ಒಳ್ಳೆಯ ಭವಿಷ್ಯ ನಿರ್ಮಿಸುವುದು ಭವಿಷ್ಯದ ಬಗ್ಗೆ ಅಲ್ಲ, ಇಂದಿನ ಪ್ರತಿ ಕ್ಷಣವನ್ನು ನಿಮಗೆ ಬೇಕಾದ ರೀತಿ ಮಾಡುವುದು. ಮೊದಲನೆಯದಾಗಿ, ನಿಮಗೆ ಏನು ಬೇಕು ಎಂದು ಸ್ಪಷ್ಟವಾಗಿ ನಿರ್ಧರಿಸಿ. ಅಸ್ಪಷ್ಟ ಕನಸುಗಳು ಅಸ್ಪಷ್ಟ ಫಲಿತಾಂಶಗಳನ್ನು ತರುತ್ತವೆ. ಎರಡನೆಯದಾಗಿ, ಪ್ರತಿದಿನ ಒಂದು ಚಿಕ್ಕ ಕಾರ್ಯವನ್ನು ಮಾಡಿ ಆ ದಿಕ್ಕಿನಲ್ಲಿ. ದೊಡ್ಡ ಬದಲಾವಣೆಗಳು ಚಿಕ್ಕ ಹೆಜ್ಜೆಗಳಿಂದ ಬರುತ್ತವೆ. ಮೂರನೆಯದಾಗಿ, ನಿಮ್ಮ ಮನಸ್ಸಿನ ಗುಣಮಟ್ಟವನ್ನು ನಿಯಂತ್ರಿಸಿ. ಕೆಟ್ಟ ಆಲೋಚನೆಗಳು, ಕೆಟ್ಟ ಜನರು, ಕೆಟ್ಟ ಅಭ್ಯಾಸಗಳಿಂದ ದೂರವಿರಿ. ನಾಲ್ಕನೆಯದಾಗಿ, ನಿಮ್ಮ ದೈನಂದಿನ ಆದತ್ತುಗಳನ್ನು ಬದಲಾಯಿಸಿ. ಪ್ರತಿದಿನ ಬೆಳಿಗ್ಗೆ ನಿಮ್ಮ ಭವಿಷ್ಯದ ವ್ಯಕ್ತಿಯಾಗಿ ವರ್ತಿಸಿ. ನೋಡಿ, ನಿಮ್ಮ ಮೆದುಳು ಅದೇ ಕೆಲಸವನ್ನು ಪುನರಾವರ್ತಿಸಲು ಇಷ್ಟಪಡುತ್ತದೆ. ಇದು ಸುರಕ್ಷಿತ ಅನ್ನಿಸುತ್ತದೆ, ಆದರೆ ಸುರಕ್ಷಿತತೆ ಮತ್ತು ಸಾವು ಒಂದೇ ವಿಷಯ. ನೀವು ಪ್ರತಿದಿನ ಒಂದು ಚಿಕ್ಕ ವಿಷಯವನ್ನು ಬದಲಾಯಿಸಿದರೆ ನಿಮ್ಮ ಮೆದುಳು ಹೊಸ ಮಾರ್ಗಗಳನ್ನು ರೂಪಿಸುತ್ತದೆ. ಇದು ನಿಮಗೆ ಬೇಕಾದ ಜೀವನವನ್ನು ನಿರ್ಮಿಸುತ್ತದೆ. ಈ ಎಲ್ಲಾ ಬದಲಾವಣೆಗಳು ನಿಮ್ಮ ಕೈಯಲ್ಲಿವೆ. ಬೇರೆ ಯಾರನ್ನೂ ಕಾಯಬೇಕಿಲ್ಲ. ಇಂದೇ ಪ್ರಾರಂಭಿಸಿ. ಇದೇ ಕ್ಷಣ. ನಾಳೆ ಎಂದು ಹೇಳಬೇಡಿ.